ನೋಡ್ರಿ, ಗಣೇಶ್ ಚತುರ್ಥಿ ಬಂತ 27ನೇ ತಾರೀಕ ಗಣಪತಿ ಹಬ್ಬದ ದಿನ ಐತ್ ನೋಡ್ರಿ. ಯಾವ ಕೆಲ್ಸನ ಮಾಡ್ಬೇಕು, ಯಾವ ಕೆಲ್ಸನ ಮಾಡಬಾರ್ದು, ಯಾವ ಪದ್ಧತಿ ಪಾಲಿಸ್ಬೇಕು, ಪಾಲಿಸಬಾರ್ದು ಅಂತೇಳಿ ಸಾಕಷ್ಟು ಜನರಿಗೆ ಗೊತ್ತಿರಂಗಿಲ್ಲ. ಸೊ ಈ ಒಂದು ವಿಡಿಯೋದಾಗ ನೋಡಂಬರಿ, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ ಹೇಳಿ ಕೊನೆವರೆಗೂ ನೋಡ್ರಿ, ಇಂಟ್ರೆಸ್ಟಿಂಗ್ ಆಗೈತಿ ಈ ಒಂದ ವಿಡಿಯೋ. ಮನಿಯೊಳಗ ಕೂರ್ಸು ಗಣಪತಿನ ಐತ್ ನೋಡ್ರಿ, ಮಣ್ಣಿಂದೇ ತಗೊಂಬರಿ, POPದ ತರಾಕ ಹೋಗ್ಬೇಡ್ರಿ. ಮಣ್ಣಿನ ಗಣಪತಿ ನೀವ ವಿಸರ್ಜನೆ ಮಾಡುವಾಗ ಐತ್ ನೋಡ್ರಿ, ಭಾಳ ಚಂದ್ರ ಆ ಒಂದು ಗಣಪತಿ ಐತ್ ನೋಡ್ರಿ ನೀರ್ನಲ್ಲಿ ಕರಗ್ತೈತಿ. ಆದ್ರ POP Ganapati ಕರಗಂಗಿಲ್ಲ. ಯಾವ ರೀತಿ ಇರ್ತೈತಿ ಆ ರೀತಿನೇ ಐತ್ ನೋಡ್ರಿ ಇದ್ ಬಿಡ್ತದ. ಮಣ್ಣಿನ ಗಣಪತಿ ವಿಸರ್ಜನೆ ಮಾಡೋದ್ರಿಂದ ಐತ್ ನೋಡ್ರಿ ಎಕೋ ಫ್ರೆಂಡ್ಲಿ ಆಗಿರ್ತೈತಿ. ಗಣಪತಿನ ಮನಿ ಒಳಗ ತಂದ ಮ್ಯಾಗ ಐತ್ ನೋಡ್ರಿ, ಗಣಪತಿ ಮುಖ ಐತ್ ನೋಡ್ರಿ, ಒಂದು ಉತ್ತರ ದಿಕ್ಕಿನಾಗ ಮಾಡಿರಿ ಕುಂಡ್ರಸ್ರಿ, ಇಲ್ಲಪ್ಪ ಅಂತಂದ್ರ ಪೂರ್ವ ದಿಕ್ಕಕ್ಕ ಗಣಪತಿ ಮುಖ ಮಾಡಿರಿ ಐತ್ ನೋಡ್ರಿ ಕುಂಡ್ರಸ್ಬೇಕ. ಇದ್ರದಿಂತ ಐತ್ ನೋಡ್ರಿ ಭಾಳ ಅಂದ್ರ ಭಾಳ ಒಳ್ಳೇದಾಗ್ತೈತಿ ಮನಿಗೆ. ಇದು ಒಂಥರ ಪದ್ಧತಿ ಪ್ರಕಾರ, ವಾಸ್ತು ಪ್ರಕಾರ ಐತ್ ನೋಡ್ರಿ, ನೀವ ಉತ್ತರ ದಿಕ್ಕಿಗೆ ಇಲ್ಲ ಪೂರ್ವ ದಿಕ್ಕಿಗೆ ಐತ್ ನೋಡ್ರಿ ಮುಖ ಮಾಡಿ ಗಣಪತಿನ ಕುಂಡ್ರಸ್ಬೇಕ. ಗಣಪತಿಗೆ ಐತ್ ನೋಡ್ರಿ ನೀವ ಕೈಲೆ ಮಾಡಿದಂತಹ ಮೋದಕಾನೇ ಐತ್ ನೋಡ್ರಿ ಮಾಡ್ರಿ, ಹೊರಗಿಂತ ತರಾಕ ಹೋಗ್ಬ್ಯಾಡ್ರಿ. ನೀವ ಮನಿಯೊಳಗೆ ಮಾಡಿ ಗಣಪತಿಗಿ ಮೋದಕನ ಎಡಿ ಹಿಡೀರಿ. ಯಾಕಂದ್ರ ನಿಮಗ್ ಗೊತ್ತೇ ಐತಿ, ಮೋದಕ ಗಣೇಶನಿಗೆ ಭಾಳ ಅಂದ್ರ ಭಾಳ ಪ್ರಿಯವಾದ ಖಾದ್ಯ. ಗಣಪತಿ ದಿನದ ಮುಂಜಾನೆ ಪೂಜೆಗೆ ಐತ್ ನೋಡ್ರಿ, ನೀವ ಯಾಲಕ್ಕಿ, ಕರ್ಪೂರ ಇವೆಲ್ಲ ಐತ್ ನೋಡ್ರಿ ಬಳಸ್ರಿ. ತುಳಸಿ ಎಲಿ ಐತ್ ನೋಡ್ರಿ ಒಟ್ಟ ಬಳಸಾಕ ಹೋಗ್ಬ್ಯಾಡ್ರಿ. ಯಾಕಪ್ಪ ಅಂತಂದ್ರ ತುಳಸಿ ಎಲಿ ಗಣಪನಿಗೆ ಅಭಿಯೋಷ್ಯ ಅಂತ. ಸೊ ಅದರ ಸಂಬಂಧ ತುಳಸಿ ಎಲಿನ ಗಣಪತಿ ಪೂಜೆಗೆ ಐತ್ ನೋಡ್ರಿ ಬಳಸಾಕ ಹೋಗ್ಬಾರ್ದತ್ತ. ಮತ್ತ ನೀವ ಗಣಪಗ ಎಡಿ ಹಿಡದ್ ಮ್ಯಾಗ ಐತ್ ನೋಡ್ರಿ, ಅದ್ರೊಳಗಿಂದ ಒಂದ್ ಸ್ವಲ್ಪ ಭಾಗನ ಐತ್ ನೋಡ್ರಿ ಬಡವರಿಗೆ ನೀವ ಆ ಒಂದ ಪ್ರಸಾದನ ಕೊಟ್ರಪ್ಪ ಅಂತಂದ್ರ ನಿಮಗ ಭಾಳ ಅಂದ್ರ ಭಾಳ ಒಳ್ಳೇದಾಗ್ತೈತಂತ. ಇದ್ರದಿಂತ ಐತ್ ನೋಡ್ರಿ ಗಣಪನ ಕೃಪೆ ನಿಮ್ಮ ಮೇಲೆ ಎರಡು ಪಟ್ಟ ಜಾಸ್ತಿ ಆಗ್ತದಂತ ನೋಡ್ರಿ ಈ ರೀತಿ ದಾನ ಮಾಡೋದ್ರಿಂತ. ಗಣಪತಿ ವಿಸರ್ಜನೆ ವೇಳೆ ಗಣಪತಿ ಮನಿದಿಂತ ಐತ್ ನೋಡ್ರಿ ಕಳಸು ದಿನ ಐತ್ ನೋಡ್ರಿ, ಒಟ್ಟ ಮನಿ ಒಳಗ ಜಗಳದು ಮಾಡಾಕ ಹೋಗ್ಬೇಡ್ರ, ಶಾಂತವಾಗಿ ಇರ್ಬೇಕಂತ, ಭಾಳ ಅಂದ್ರ ಭಾಳ ಸೌಮ್ಯವಾಗಿ ಇರ್ಬೇಕಂತ. ಜಗಳ ಅದು ತೆಗಿದ್ರಪ್ಪ ಅಂತಂದ್ರ, ಒದರಾಡಕತ್ರಪ್ಪ ಅಂತಂದ್ರ ಇದ್ರದಿಂತ ಐತ್ ನೋಡ್ರಿ ಪದ್ಧತಿ ಪ್ರಕಾರ ಗಣಪನ ನಕ್ಕೊಂತ ಐತ್ ನೋಡ್ರಿ ನಾವು ಕಳಸ್ದಂಗ ಆಗಂಗಿಲ್ಲ. ಇದು ಐತ್ ನೋಡ್ರಿ ಭಾಳ ಅಂದ್ರ ಭಾಳ ಅಶುಭ ಇದ್ದಂಗ. ನೀವು ಆ ರೀತಿ ಜಗಳ ಆಡೋದ್ರಿಂದ ಐತ್ ನೋಡ್ರಿ ವರ್ಷ ಪೂರ್ತಿ ಐತ್ ನೋಡ್ರಿ ನೀವು ಆ ರೀತಿನೇ ಐತ್ ನೋಡ್ರಿ ನಿಮ್ ಮನಿ ಒಳಗ ಜಗಳ ಕದನ ಇದ್ದೇ ಇರ್ತೈತಿ, ಒಟ್ಟ ಮನಿ ಶಾಂತ ಇರಂಗಿಲ್ಲ ಅಂತ. ಸೊ ಕಳ್ಸೋ ದಿನ ಐತ್ ನೋಡ್ರಿ ಮನಿ ಶಾಂತವಾಗಿ ಇಟ್ಟಿರ್ರಿ. ನೋಡ್ರಿ, ನಿಮ್ ಮನಿ ಒಳಗ ಗಣಪತಿ ಕುಂಡ್ರಸಿದ ಮ್ಯಾಗ ಒಟ್ಟೆ ಐತ್ ನೋಡ್ರಿ ನಾನ್ ವೆಜ್, ಆಮ್ಲೆಟ್, ಎಗ್ ಏನು ಮಾಡ್ಲಾಕ ಹೋಗ್ಬ್ಯಾಡ್ರಿ. ಮತ್ತ ಹೂಗಳ್ನ ಐತ್ ನೋಡ್ರಿ ಪ್ರತಿದಿನ ಫ್ರೆಶ್ ಹೂಗಳ್ನ ಐತ್ ನೋಡ್ರಿ ಗಣಪಗ ಪೂಜೆಕ ಏರಸ್ರಿ. ಗಣಪನ್ನ ಮನಿದಿಂತ ಕಳ್ಸುವಾಗ ಐತ್ ನೋಡ್ರಿ ಯಾರ ಗಣಪನ ಹಿಡಿತಾರ ನೋಡ್ರಿ ಅವ್ರ ಕೈಯ ಕಾಲ ತೊಳ್ಕೊಳಾರ್ದೆ ಐತ್ ನೋಡ್ರಿ ಗಣಪನ ಮುಟ್ಟಾಕೆ ಹೋಗ್ಬಾರ್ದತ್ತ. ಗಣಪನ ವಿಸರ್ಜನೆ ಮಾಡಾಕ ಅವರು ಹಿಡ್ಕೊಳಾಕ ಹೋಗ್ಲೇಬಾರ್ದತ್ತ. ಯಾವಾಗ್ಲೂ ಐತ್ ನೋಡ್ರಿ ಕೈಯ ಕಾಲ ನೀಟಂಗಿ ತೊಳ್ಕೊಂಡು ಪೂರ್ತಿ ಕೈ ಒಣಗಿಸ್ಕೊಂಡು ಗಣಪನ ಮುಟ್ಬೇಕಂತ ನೋಡ್ರಿ ಒಯ್ಯಾಕ. ನೀವೇನ ಮಣ್ಣಿನ ಗಣಪತಿನ ಕುಂಡ್ರಸ್ತೀರ ನೋಡ್ರಿ, ಆ ಒಂದ್ ಮಣ್ಣಿನ ಗಣಪತಿನ ಐತ್ ನೋಡ್ರಿ ಬಾವಿ ಒಳಗ ಅಲ್ಲಿ ಇಲ್ಲಿ ವಿಸರ್ಜನೆ ಮಾಡೋ ಬದ್ಲಿ ಐತ್ ನೋಡ್ರಿ, ನೀವ ನಿಮ್ ಮನಿ ಒಳಗೆ ಒಂದ ದೊಡ್ಡದ ಸ್ಟೀಲಿನ ಬಕೆಟ ಇಲ್ಲ ದೊಡ್ಡ ಬುಟ್ಟಿ ಒಳಗ ಐತ್ ನೋಡ್ರಿ ವಿಸರ್ಜನೆ ಮಾಡ್ರಿ. ಇದ್ರದಿಂದ ಐತ್ ನೋಡ್ರಿ ಆ ಒಂದ ಗಣಪನ ಮಣ್ಣ ಐತ್ ನೋಡ್ರಿ ನೀವ ಗಿಡಗಳಿಗದು ಹಾಕೋದ್ರಿಂದ ಐತ್ ನೋಡ್ರಿ ಗಣಪನ ಆಶೀರ್ವಾದನು ನಿಮ್ ಕೂಡ ಇರ್ತೈತಿ. ಮತ್ತ ಆ ಒಂದ ಮಣ್ಣೊಳಗ ಗಿಡಗಳು ಬಹಳ ಅಂದ್ರ ಬಹಳ ಚಂದಂಗು ಗಣೇಶನ ಆಶೀರ್ವಾದದಿಂದ ಐತ್ ನೋಡ್ರಿ ಬೆಳಿತಾವಂತ ನೋಡ್ರಿ. ಮೊಟ್ಟ ಪ್ಲಾಸ್ಟಿಕ್ ಬಕೆಟ್ ಒಳಗದು ಐತ್ ನೋಡ್ರಿ ಗಣಪನ ವಿಸರ್ಜನೆ ಮಾಡಬಾರ್ದತ್ತ. ಪ್ಲಾಸ್ಟಿಕ್ ಬಕೆಟ್ ಬುಟ್ಟಿ ಏನು ಬಳಸಾಕ್ ಹೋಗ್ಬೇಡ್ರಿ ಗಣಪತಿ ವಿಸರ್ಜನೆ ಮನಿ ಒಳಗ್ ಮಾಡತ್ತಿದ್ರಪ್ಪ ಅಂತಂದ್ರ. ಬಹಳ ಅರ್ಜೆಂಟ್ ಅರ್ಜೆಂಟ್ ಆಗಿ ಪೂಜೆ ಮಾಡಿ ಗಣಪತಿ ವಿಸರ್ಜನೆ ಮಾಡಬಾರ್ದಂತ. ಕನಿಷ್ಠ 1.5 ದಿನ ತನ ಐತ್ ನೋಡ್ರಿ ವಿಸರ್ಜನೆ ಪೂಜೆನ ಐತ್ ನೋಡ್ರಿ ಮಾಡ್ಬೇಕತ್ತ. ಮಾಡದ್ ಮ್ಯಾಗ ಗಣಪತಿ ವಿಸರ್ಜನೆಗ ತಗೊಂಡ್ ಹೋಗ್ಬೇಕತ್ತ. ಅರ್ಜೆಂಟ್ ಅರ್ಜೆಂಟ್ ಆಗಿ ಗಡಬಡಿ ಮಾಡಿ ಗಣಪನ ವಿಸರ್ಜನೆ ಮಾಡಾಕ ಹೋಗ್ಬಾರ್ದಂತ. ಸೊ ನಿಮ್ಗೇನಾದ್ರೂ ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರ ಸಬ್ಸ್ಕ್ರೈಬ್ ಮಾಡ್ರಿ, ಈ ಒಂದು ವಿಡಿಯೋಕ ಲೈಕ್ ಮಾಡ್ರಿ, ಹಂಗೆ ಐತ್ ನೋಡ್ರಿ ಸಪೋರ್ಟ್ ಮಾಡ್ರಿ.